ಸರ್ಕಾರವು ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೆ ಬಾಲಕ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕವಾಗಿ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಿಸಿದ್ದು, ಆದರೆ ಕಳೆದ ಒಂದೂವರೆ ವರ್ಷಗಳಿಂದ ಶೌಚಾಲಯವಿಲ್ಲದೆ ಮುಜುಗರ ಅಸಹ್ಯ ಪಡ್ಕೊಂಡು ಬಯಲಲ್ಲೇ ಶೌಚಾಲಯಕ್ಕೆ ಹೋಗುವಂತ ದೌರ್ಭಾಗ್ಯವು Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಪಾಲಭಾವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರಿಗೆ ಒದಗಿ ಬಂದಿದೆ. ಶಿಕ್ಷಣ ಇಲಾಖೆಯವರು ಶಾಲೆಗೆ ಬರ್ತಾರೆ ಹೋಗ್ತಾರೆ, ಆದರೆ ನಮಗೆ ಶೌಚಾಲಯ ಇಲ್ಲದ್ದು ಅವರ ಕಣ್ಣಿಗೆ ಬೀಳ್ತಾ ಇಲ್ಲ. ಗ್ರಾಮ ಪಂಚಾಯತ್ ಹಾಗೂ ಶಿಕ್ಷಣ ಇಲಾಖೆಯವರಿಗೆ ನಾವು ಕೇಳಿಕೊಳ್ಳುವುದೇನೆಂದ್ರೆ ನಮಗೆ ಜರೂರು ಬಾಲಕಿಯರ ಶೌಚಾಲಯ ಕಟ್ಟಿಸಿಕೊಡಬೇಕು ಅಂತ ಎಂಟನೇ ತರಗತಿ ವಿದ್ಯಾರ್ಥಿನಿ ಐಶ್ವರ್ಯ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯದ ಕೊರತೆ ಇದೆ. ಸುಮಾರು ಮುನ್ನೂರ ಅರವತ್ನಾಲ್ಕು ಮಕ್ಕಳಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಲ್ ಬಾಲಕಿಯರಿದ್ದಾರೆ. ಹೋದ ವರ್ಷ ಹಳೆಯ ಶೌಚಾಲಯವನ್ನು ನೆಲಸಮ ಮಾಡಿದ್ರಿ. ಆದ್ರೆ ಅದನ್ನ ಇನ್ನೇನು ಒಂದು ವಾರದಾಗ ಕಟ್ ಕಟ್ಟಿಸ್ತೀವಂದ್ರಿ. ಆದ್ರೆ ಅದನ್ನ ಹೇಳಿ ಒಂದು ವರ್ಷ ಆದ್ರೂ ಇನ್ನೂ ಅದರ ಕಟ್ಟಡ ಪ್ರಾರಂಭವಾಗಿಲ್ಲ.
ಅಲ್ಲ ಪುಟ್ಟ, ಇದನ್ನ ಇದ್ರ ಕಟ್ಟಡ, ಇದನ್ನ ಶೌಚಾಲಯ ಇತ್ತ ಅಂತ ಹೇಳ್ತಿರಲ್ಲ, ಅದನ್ನ ಅದನ್ನ ತೆಗೆದ್ರೇನು ಕಟ್ಟಡ?
ಹಾಂ ರೀ, ಕಟ್ಟಡ ತೆಗೆದ್ರಿ.
ಹಾಂ, ಎಷ್ಟು ವರ್ಷದಿಂದ ತೆಗೆದ್ರು?
ಅದನ್ನ ಒಂದು ವರ್ಷ ಹಿಂದೆ ತೆಗೆದ್ರಿ.
ಹ್ಮ್, ಈಗ ಶೌಚಾಲಯ ಕಟ್ಟಡ, ಹೊಸ ಶೌಚಾಲಯ ಇಲ್ಲ.
ಹಾಂ ರೀ, ಇನ್ನ ಇಲ್ರಿ, ಇನ್ನ ಅದನ್ನ ಕಟ್ಟಡ ಪ್ರಾರಂಭ ಮಾಡಿಲ್ರಿ.
ಹಾಂ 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 ಹ್ಞೂ
ಅದಕ್ಕಾಗಿ ಗ್ರಾಮ ಪಂಚಾಯತ್ ಅವ್ರ ಮುಂದೆ ಹೇಳಿವ್ರಿ ನಾವ್ರಿ.
ಹ್ಞೂ
ಮೊನ್ನೆ ಮಕ್ಕಳ ಗ್ರಾಮ ಸಭೆ ಇದ್ದಾಗ ಅವ್ರ ಮುಂದೆ ಹೇಳಿವ್ರಿ.
ಹ್ಞೂ
ಮತ್ತು ಶಿಕ್ಷಕ ಶಿಕ್ಷಣ ಇಲಾಖೆದವರು ಏನೂ ಹೇಳಿಲ್ರಿ ನಮಗ.
ಹ್ಞೂ
ಬರ್ತಾರಿ, ನೋಡ್ತಾರಿ, ಹಂಗ ಹೋಗ್ತಾರ್ರಿ.
ಹ್ಞೂ.
ಹೆಣ್ಣು ಮಕ್ಕಳು.